ಶಿಕ್ಷಕರೇ ಮತ್ತು ಈ ಊರಿನ ಗಣ್ಯಮಾನ್ಯರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ತಮ್ಮೆಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವತಂತ್ರೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಸ್ವತಂತ್ರ ಹೋರಾಟದ ಕುರಿತು ಒಂದೆರಡು ಮಾತುಗಳನ್ನು ಹೇಳಬಯಸುತ್ತೇನೆ. ಸ್ನೇಹಿತರೆ, ಸ್ವತಂತ್ರ ಸಂಗ್ರಾಮ ಎಂದರೆ ಸಾಕು ನಮಗೆ ಕೆಚ್ಚದೆಯ ವೀರರು ನೆನಪಾಗುತ್ತಾರೆ. ಅವರ ದೇಶ ಪ್ರೇಮ, ಶೌರ್ಯ, ಸಾಹಸ ಎಲ್ಲವೂ ದೇಶದ ಸ್ವತಂತ್ರ ಹಿಂದಿನ ತ್ಯಾಗ ಬಲಿದಾನಗಳನ್ನ ತಿಳಿ ಹೇಳುತ್ತದೆ. ಈ ದೇಶಕ್ಕೆ ಕೇವಲ ಶಾಂತಿಯಿಂದ ಹಿಡಿ ಉಪ್ಪನ್ನ ಹಿಡಿದು ಉಪವಾಸ ಮಾಡಿದ್ದಕ್ಕೆ ಮಾತ್ರ ಸ್ವತಂತ್ರ ಸಿಗಲಿಲ್ಲ. ಶಾಂತಿಯ ಜೊತೆಗೆ ಕ್ರಾಂತಿಯು ಸೇರಿ ಮಹಾನ್ ಕ್ರಾಂತಿಕಾರರು ಪರಕೀಯರ ಗುಂಡುಗಳಿಗೆ ಎದೆಯೊಡ್ಡಿ ಹರಿಸಿದ ರಕ್ತದ ಹನಿಗಳಿಂದ ಈ ದೇಶಕ್ಕೆ ಸ್ವತಂತ್ರ ಬಂದಿತು. ಕೈಯಲ್ಲಿ ಕೋಲು ಹಿಡಿದು ವ್ಯಕ್ತಿಯೊಬ್ಬ ಸರಸರನೆ ಮುಂದಕ್ಕೆ ಸಾಗುತ್ತಿದ್ದಾನೆ. ಆತನ ಹಿಂದೆ ಸಹಸ್ರ ಸಂಖ್ಯೆಯಲ್ಲಿ ಜನ ಸಾಗುತ್ತಿದ್ದಾರೆ. ಅವರೆಲ್ಲರ ಬಾಯಲ್ಲಿ ಒಂದೇ ಮಂತ್ರ, ಚಲೇ ಜಾವ್ ವಂದೇ ಮಾತರಂ. ಹೌದು, ಅದು ಸ್ವತಂತ್ರ ಚಳವಳಿಯ ಕಾಲ. ನಮ್ಮ ದೇಶವನ್ನ ಬ್ರಿಟಿಷರ ಕಪಿಮುಷ್ಟಿಯಿಂದ ಬಿಡಿಸಲು ಜನ್ಮ ತಾಳಿದ ಶಾಂತಿ ದೂತ ಮಹಾತ್ಮ ಗಾಂಧೀಜಿ. ಮಹಾತ್ಮರ ಮುಂದಾಳತ್ವದಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೂ ಸತ್ಯ ಅಹಿಂಸೆಯ ಮಾರ್ಗದ ಫಲವಾಗಿ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ದೇಶ ಸ್ವತಂತ್ರವಾಯಿತು. ಉತ್ತರದಲ್ಲಿ ಉತ್ತುಂಗದ ಹಿಮವಂತ, ದಕ್ಷಿಣ ತುದಿಯಲ್ಲಿ ಅಗಾಧ ಶರದಿ, ಮೇಲೆ ಕಿರೀಟ ಪ್ರಾಯದ ಹಿಮವರ್ಷ, ಕೆಳಗೆ ತಾಯಿಯ ಚರಣಕ್ಕೆ ನೀಲ ಸಿಂಧು ಜಲಸ್ಪರ್ಶ, ಇವುಗಳ ಮಧ್ಯೆ ಹರಡಿರುವುದು ಭರತ ಭೂಮಿ. ಈ ಭರತ ಭೂಮಿಯನ್ನು ಎರಡ್ನೂರು ವರ್ಷಗಳ ಕಾಲ ವಸಾಹತನ್ನಾಗಿ ಮಾಡಿಕೊಂಡು ಬ್ರಿಟಿಷರು ಆಳಿದರು. ಒಲಿದರೆ ನಾರಿ, ಮುನಿದರೆ ಮಾರಿ ಎಂಬ ಮಾತು ಅಕ್ಷರಾಶಃ ಬ್ರಿಟಿಷರ ವಿರುದ್ಧ ನಿಜವಾಯಿತು. ಸ್ನೇಹಿತರೆ, ನಿಮಗೆ ಕಿತ್ತೂರು ರಾಣಿ ಚೆನ್ನಮ್ಮ ಗೊತ್ತು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಗೊತ್ತು. ಆದರೆ ಅವರಿಗಿಂತ ಮೊದಲೇ ಪರಕೀಯರ ಅಟ್ಟಹಾಸದ ವಿರುದ್ಧ ಸಿಡಿದು ನಿಂತ ಈ ವೀರ ಮಹಿಳೆ ಯಾರು ಗೊತ್ತಾ? ಈಕೆ ಓಡುವ ಕುದುರೆಗೆ ಲಗಾಮು ಹಾಕುವ ಛಲಗಾತಿ, ಸಮುದ್ರದ ಅಲೆಗಳಿಗೆ ಕಿಚ್ಚಿನ ಹುಚ್ಚು ಹಚ್ಚಿಸಬಲ್ಲ ಗಂಡೆದೆಯ ಹೆಣ್ಣಾಕೆ. ವೀರಗಜ್ಜೆ ಹಾಕಿ ರಣರಂಗಕ್ಕೆ ಇಳಿದು ಶತ್ರುಗಳ ರುಂಡಗಳಿಂದ ಚಂಡೆ ಮದ್ದಾಳೆ ಬಾರಿಸಿದ ಬೆಂಕಿಯ ಮಗಳು ಆಕೆ. ಅವಳೇ ರಾಣಿ ಅಬ್ಬಕ್ಕ. ಇವಳು ಹದಿನೈದು ನೂರ ಐವತ್ತೈದರಲ್ಲಿ ಪೋರ್ಚುಗೀಸರನ್ನು ಸೋಲಿಸಿದಳು. ಆದರೆ ಪೋರ್ಚುಗೀಸರು ಇವಳ ಗಂಡನ ಸಹಾಯ ಪಡೆದು ಉಳ್ಳಾಲ ನಗರವನ್ನು ಸುಟ್ಟು ಹಾಕಿದರು. ಆದರೂ ರಾಣಿ ಅಬ್ಬಕ್ಕ ಕೆಲವೇ ಕೆಲವು ಸೈನಿಕರ ಬೆಂಬಲ ಪಡೆದು ಪೋರ್ಚುಗೀಸರ ಮೂವರು ಅಧಿಕಾರಿಗಳ ರುಂಡ ಚೆಂಡಾಡಿದ ಧೀಮಂತ ಮಹಿಳೆ. ಇವಳ ತ್ಯಾಗ ಬಲಿದಾನಗಳನ್ನ ಈ ಸವಿಗಳಿಗೆಯಲ್ಲಿ ಸ್ಮರಿಸೋಣ.
ಸ್ನೇಹಿತರೆ, ಅಂದು ಹದಿನೆಂಟುನೂರ ಅರವತ್ನಾಲ್ಕರ ಮಧ್ಯ ಭಾರತದ ಗೊಂಡವಾನ ಪ್ರಾಂತ್ಯದ ಮೇಲೆ ಅವತ್ತಿನ ಮೊಘಲ್ ದೊರೆ ಅಕ್ಬರ್ ದಾಳಿ ಮಾಡಿದ. ಮೊಘಲರ ಅಪಾರ ಪ್ರಮಾಣ ಶಸ್ತ್ರಾಸ್ತ್ರ, ವೇಗದ ಕುದುರೆಗಳು, ತರಬೇತಿ ಹೊಂದಿದ್ದ ಅಕ್ಬರ್ ಸೈನ್ಯ ನರ್ಮದಾ ನದಿ ತಲುಪುತ್ತಿದ್ದಂತೆ ಅಕ್ಬರ್ ಸೈನ್ಯ ಛಿದ್ರ ಛಿದ್ರವಾಯಿತು. ಛಿದ್ರಗೊಳಿಸಿದವಳೇ ಗೊಂಡವಾನದ ರಾಣಿ ದುರ್ಗಾವತಿ. ಇವಳ ಸಾಹಸದ ಕಥೆಯನ್ನು ಈ ಸವಿಗಳಿಗೆಯಲ್ಲಿ ಸ್ಮರಿಸೋಣ. ಮಣಿಕರ್ಣಿಕಾ ಈ ಹೆಸರು ಹೇಳಿದರೆ ಕೆಲವರಿಗೆ ಈಕೆ ಯಾರು ಅನ್ನೋದೇ ಗೊತ್ತಾಗಲ್ಲ. ಈ ದೇಶ ಕಂಡ ಸಿಂಹಿಣಿಯರ ಪೈಕಿ ಇವಳು ಒಬ್ಬಳು. ಛತ್ರಪತಿ ಶಿವಾಜಿ ಕಂಡ ಸ್ವರಾಜ್ಯ ಕಲ್ಪನೆಯನ್ನು ಕಟ್ಟ ಕಡೆಯ ಕ್ಷಣದವರೆಗೂ ಜೀವಂತವಾಗಿರಿಸಿದವಳು. ತನ್ನ ಕಂದಮ್ಮನನ್ನ ಬೆನ್ನಿಗೆ ಕಟ್ಟಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡಿದ ದುರ್ಗೆ ಹದಿನೆಂಟುನೂರ ಐವತ್ತೆಂಟರಲ್ಲಿ ಬ್ರಿಟಿಷರಿಗೆ ಸೋಲಿನ ಕಹಿ ನೀಡಿದವಳು. ಅವಳೇ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಇವಳ ಸಾಹಸದ ಕತೆ ಈಗಿನ ಮಹಿಳೆಯರಿಗೆ ಸ್ಫೂರ್ತಿಯಾಗಬೇಕು. ಅವರು ನನ್ನನ್ನು ಕೊಲ್ಲಬಹುದು, ಆದರೆ ನನ್ನ ವಿಚಾರಗಳನ್ನು ಕೊಲ್ಲಲು ಅವರಿಗೆ ಸಾಧ್ಯವಿಲ್ಲ. ಅವರು ನನ್ನ ದೇಹವನ್ನ ಪುಡಿ ಮಾಡಬಹುದು, ಆದರೆ ನನ್ನ ಚೈತನ್ಯವನ್ನ ಪುಡಿ ಮಾಡಲು ಸಾಧ್ಯವಿಲ್ಲ. ಇಂಕ್ವಿಲಾಬ್ ಜಿಂದಾಬಾದ್, ಕ್ರಾಂತಿ ಚಿರಾಯವಾಗಲಿ ಎಂದು ಭಾರತೀಯರಲ್ಲಿ ಕ್ರಾಂತಿಯ ಕಿಚ್ಚನ್ನು ಹಚ್ಚಿಸಿದ ಭಗತ್ ಸಿಂಗ್ ಭಾರತ ಕಂಡ ಶ್ರೇಷ್ಠ ಗಂಡೆದೆಯ ವೀರ ಕ್ರಾಂತಿಕಾರಿ. ಇಂತಹ ಭಗತ್ ಸಿಂಗರ ಪ್ರಾಣ ಕಾಪಾಡಲು ಹೋರಾಡಿದ ಮಹಿಳೆಯ ಹೆಸರು ಬಹುತೇಕ ಯಾರಿಗೂ ಗೊತ್ತಿಲ್ಲ. ಈಕೆ ಭಗತ್ತರ ಬಿಡುಗಡೆಗಾಗಿ ಪೊಲೀಸರ ಮೇಲೆ ದಾಳಿ ಮಾಡಿದವಳು. ಅವಳೇ ದುರ್ಗಾದೇವಿ ಓರಾ. ಲಾಹೋರದಲ್ಲಿ ಬ್ರಿಟಿಷರು ಭಗತ್ ಸಿಂಗ್ ಅವರನ್ನ ಮೂಲೆ ಮೂಲೆಯಲ್ಲೂ ಹುಡುಕಿಸುತ್ತಿರುವಾಗ ಲಾಹೋರದ ರೈಲು ನಿಲ್ದಾಣದಲ್ಲಿ ಸೂಟುಧಾರಿಯ ಯುವಕ, ಅವನ ಹಿಂದೆ ಭಾರತೀಯ ಸಂಪ್ರದಾಯ ಹೆಣ್ಣು ಮಗಳು ಮಗುವನ್ನ ಎದೆಗೆ ಅವಚಿಕೊಂಡು ಬರುವುದನ್ನ ಕಂಡ ಬ್ರಿಟಿಷರು ಇವರು ಶ್ರೀಮಂತ ದಂಪತಿಗಳಿರಬಹುದು ಎಂದು ಗೌರವದಿಂದ ರೈಲನ್ನು ಏರಿಸುತ್ತಾರೆ. ಹೀಗೆ ಗೌರವದಿ ಹೀಗೆ ಸಿನಿಮೆಯ ರೀತಿಯಲ್ಲಿ ಬ್ರಿಟಿಷರ ಕಣ್ಣೆದುರೆ ತಪ್ಪಿಸಿಕೊಂಡು ಹೋದವರು ಭಗತ್ ಸಿಂಗ್ ಹಾಗೂ ಭಗವತಿ ಚರಣ್ ಓರಾ ಹೆಂಡತಿಯಾದ ದುರ್ಗಾದೇವಿ ಓರಾ. ನಾವು ಶತ್ರುಗಳ ಗುಂಡುಗಳನ್ನು ಎದುರಿಸುತ್ತೇವೆ, ನಾವು ಸ್ವತಂತ್ರರು, ನಾವು ಸ್ವತಂತ್ರರಾಗಿಯೇ ಇರುತ್ತೇವೆ, ಮೈ ಆಜಾದ್ ಹುಂ ಎನ್ನುತ್ತಾ ಹೋರಾಡುತ್ತಿದ್ದ ಕ್ರಾಂತಿಕಿಡಿ ನಂಬಿಕೆ ದ್ರೋಹಕ್ಕೆ ಹಾರಿ ಹೋಯಿತು ಆ ಕ್ರಾಂತಿಕಿಡಿ. ಅವರೇ ಚಂದ್ರಶೇಖರ್ ಆಜಾದ್. ಕಡೆಗೂ ಬ್ರಿಟಿಷರ ಪಡೆಗೆ ಸಿಗದೆ ತನ್ನ ಬಂದೂಕಿನಿಂದ ಈ ದೇಶಕ್ಕೆ ಪ್ರಾಣ ತ್ಯಾಗ ಮಾಡಿದ ಗಂಡೆದೆಯ ವೀರ. ನನಗೆ ನೀವು ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ತಂದು ಕೊಡುತ್ತೇನೆ ಎಂದು ಸುಭಾಷ್ ಚಂದ್ರ ಬೋಸರು ಹೇಳಿದ ಮಾತು ಕೇಳಿದ್ದೀರಲ್ವಾ? ನೇತಾಜಿಯವರು ಭಾರತ ದೇಶಕ್ಕೆ ಸ್ವತಂತ್ರ ತಂದು ಕೊಡುವ ನಿಟ್ಟಿನಲ್ಲಿ ಐಎನ್ಎ ಸೈನ್ಯ ಕಟ್ಟಲು ಬರ್ಮಾದ ಜನರ ಹತ್ತಿರ ಧನ ಸಹಾಯವನ್ನು.
ಕೇಳುತ್ತಾರೆ. ಈ ಸುದ್ದಿ ತಿಳಿದ ಆ ಪುಟ್ಟ ಹದಿನಾಲ್ಕು ವರ್ಷದ ಬಾಲೆ ತನ್ನ ಶ್ರೀಮಂತಿಕೆಯನ್ನ ನೇತಾಜಿಯವರಿಗೆ ದಾನ ಮಾಡುತ್ತಾಳೆ. ಈ ದಾನದ ಪ್ರಮಾಣ ಕಂಡ ನೇತಾಜಿಯವರು ಆ ಪುಟ್ಟ ಬಾಲಕಿಯನ್ನು ನೋಡಲು ನಿರ್ಧರಿಸಿದರು. ಅವಳೇ ರಾಜಮಣಿ. ಇವಳ ಜೊತೆ ದುರ್ಗಾ ಎನ್ನುವ ಇನ್ನೋರ್ವ ಮಹಿಳೆ ಜೊತೆಯಾಗುತ್ತಾಳೆ. ಇಬ್ಬರು ತಮ್ಮ ಉದ್ದನೆಯ ಕೂದಲನ್ನು ಕತ್ತರಿಸಿಕೊಂಡು ಹುಡುಗರ ವೇಷ ಧರಿಸಿ ಬ್ರಿಟಿಷರ ಕಚೇರಿಯಲ್ಲಿ ಆಫೀಸ್ ಬಾಯ್ಗಳಾಗಿ ಸೇರಿಕೊಂಡು ಬ್ರಿಟಿಷರಿಗೆ ಸಂಬಂಧಿಸಿದ ಮಾಹಿತಿಗಳನ್ನು ನೇತಾಜಿಯವರಿಗೆ ತಿಳಿಸುತ್ತಾ ಹೋದರು. ಬ್ರಿಟಿಷರಿಗೆ ಇವರು ಹುಡುಗರಲ್ಲ, ಹುಡುಗಿಯರು ಎಂದು ತಿಳಿದ ಕೂಡಲೇ ಬ್ರಿಟಿಷರ ಕೈಯಿಂದ ತಪ್ಪಿಸಿಕೊಂಡು I N A ಸೈನ್ಯವನ್ನು ಸೇರಿದರು. ಹೀಗೆ ಇವರ ಹೋರಾಟದ ಯಶೋಗಾಥೆ ಎಷ್ಟು ಹೇಳಿದರೂ ಮುಗಿಯದು. ಸ್ನೇಹಿತರೆ, ಒಂದು ಕಡೆ ಎರಡನೆಯ ಮಹಾಯುದ್ಧ, ಇನ್ನೊಂದು ಕಡೆ ನೇತಾಜಿಯವರ ಕಾಟ, ಎರಡು ಬ್ರಿಟಿಷರಿಗೆ ನುಂಗಲಾರದ ತುತ್ತಾಗಿದ್ದವು. ನೇತಾಜಿಯವರನ್ನು ಕೊಲ್ಲಬೇಕು ಇಲ್ಲ ಸೆರೆ ಹಿಡಿಯಬೇಕು ಎಂದು ನಿರ್ಧಾರ ಮಾಡಿದರು. ಇವರ ಹಿಂದೆ ಶ್ರೀಕಾಂತ್ ಜೈ ರಜನ್ ದಾಸ್ ಎಂಬ ಬ್ರಿಟಿಷರ ಬೂಟು ನೆಕ್ಕುವ ಆಫೀಸರನ್ನು ಹಿಂದೆ ಬಿಟ್ಟರು. ಅಂದು ಮೀರಾ ಆರ್ಯ ಎಂಬ ದಿಟ್ಟ ಮಹಿಳೆ ಇರದೇ ಹೋಗಿದ್ದರೆ ಶ್ರೀಕಾಂತರ ಗುಂಡಿಗೆ ನೇತಾಜಿಯವರ ಪ್ರಾಣ ಹಾರಿ ಹೋಗುತ್ತಿತ್ತು. ಒಂದು ದಿನ ಬ್ರಿಟಿಷರ ಆಜ್ಞೆಯಂತೆ ಶ್ರೀಕಾಂತ್ ನೇತಾಜಿಯವರ ಮೇಲೆ ಗುಂಡು ಹಾರಿಸುತ್ತಾನೆ. ಗುಂಡು ಗುರಿ ತಪ್ಪಿ ನೇತಾಜಿಯವರ ಕಾರಿನ ಡ್ರೈವರ್ಗೆ ತಗುಲಿತು. ಮತ್ತೊಮ್ಮೆ ಆಕ್ರಮಣಕ್ಕೆ ಮುಂದಾದಾಗ ಪಕ್ಕದಲ್ಲೇ ಇದ್ದ ಮೀರಾ ಆರ್ಯ ತನ್ನ ಹರಿತವಾದ ಖಡ್ಗದಿಂದ ಶ್ರೀಕಾಂತ್ ತನ್ನ ಗಂಡನೆಂದು ಲೆಕ್ಕಿಸದೆ ಅವನ ಪ್ರಾಣವನ್ನ ತೆಗೆದು ಅಂಡಮಾನ್ ಜೈಲಿನ ಜೀವಾವಧಿ ಕಾಲಾಪಾನಿ ಶಿಕ್ಷೆಗೆ ಗುರಿಯಾದಳು. ಒಂದು ದಿನ ಜೈಲಿನ ಜೈಲರ್ ಬಂದು ನೇತಾಜಿ ಎಲ್ಲಿ ಎಂದು ಕ್ರೂರವಾಗಿ ಕೇಳುತ್ತಾನೆ. ಅವಳ ಪಿತ್ತ ನೆತ್ತಿಗೇರಿತು ಎಂದು ಉಗಿದು ಹೇಳುತ್ತಾನೆ, ನೇತಾಜಿ ನನ್ನ ಹೃದಯದಲ್ಲಿ ಇದ್ದಾರೆ ಎಂದಾಗ ಕೋಪಗೊಂಡ ಜೈಲರ್ ಅವಳ ಸ್ತನವನ್ನ ಕಿತ್ತು ತೆಗೆಯುತ್ತಾನೆ. ಇವಳ ಸ್ವತಂತ್ರ ಹೋರಾಟದ ನಂತರ ತನ್ನ ಜೀವನವನ್ನ ನಡೆಸಲು ಹೈದರಾಬಾದಿನ ರಸ್ತೆಯ ಬದಿಯಲ್ಲಿ ಹೂವಿನ ವ್ಯಾಪಾರ ಮಾಡುತ್ತಾ ಉಳಿದ ಬದುಕಿನ ಸಮಯವನ್ನು ಕಳೆದವಳು ಇವಳು. ಹೀಗೆ ದುರಂತದ ಬದುಕು ಎದುರಿಸಿದ ಮಹಿಳೆಯ ಜೀವನದ ಕತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೀರಾ ಆರ್ಯ ಎಂಬ ಸಿನಿಮಾದ ಮೂಲಕ ಪ್ರಸಾರಗೊಂಡಿತ್ತು. ಎಲ್ಲಿರಲಿ, ಹೇಗೆ ಇರಲಿ, ಬಡತನವೇ ತುಂಬಿರಲಿ, ಆದರೆ ಜೀವನದ ಏಳಿಗೆಯಲ್ಲಿ ಸ್ವತಂತ್ರ ಒಂದಿರಲಿ, ಸ್ವತಂತ್ರವೇ ನನ್ನ ಉಸಿರಾಗಲಿ. ಭಾರತ ಇತಿಹಾಸದಲ್ಲಿ ಸುವರ್ಣಾಕ್ಷರದಿಂದ ಬರೆದಿಟ್ಟ ಈ ದಿನ ಎಲ್ಲರ ಮನಸ್ಸಿನ ತುಂಬೆಲ್ಲ ಜಾತಿ ಭೇದ ಭಾವವಿಲ್ಲದೆ ಆಚರಿಸುವ ಹಬ್ಬವಾಗಲಿ. ಸ್ನೇಹಿತರೆ ಸ್ನೇಹಿತರೆ ನಾವೆಲ್ಲ ಮುಂದಿನ ಭಾರತದ ಭವ್ಯ ಇತಿಹಾಸ ಬರೆಯಲು ಬ- ಹೊರಟ ಕಿರುಕುಡಿಗಳು. ನಾವೆಲ್ಲ.
ಉತ್ತಮ ಮನಸ್ಸಿನಿಂದ ಒಂದಾಗಿ ಭಾರತದ ಭವ್ಯ ಇತಿಹಾಸವನ್ನ ಜಗತ್ತಿನ ಇತಿಹಾಸ ಪುಟದಲ್ಲಿ ದಾಖಲಿಸೋಣ. ಭಾರತ ವಿಶ್ವಗುರುವಾಗಲು ನಮ್ಮ ಅಳಿಲು ಸೇವೆ ಸಲ್ಲಿಸೋಣ. ಬ- ಭಾರತಾಂಬೆಯ ಹೆಮ್ಮೆಯ ಮಕ್ಕಳಾಗೋಣ. ಬನ್ನಿ, ಒಂದಾಗಿ ಹೇಳೋಣ, ವಂದೇ ಮಾತರಂ. ಜೈ ಹಿಂದ್.